ನೇಂದ್ರ ಬಾಳೆಕಾಯಿ ಇತ್ತು, ಅದರ chips ಮಾಡಿ ತೋರಿಸುವ ನಿಮಗೆ. ಮನೆಯಲ್ಲಿದ್ದವರಿಗೆ chips ಮನೆಯಲ್ಲಿ ಮಾಡಿ ತಿನ್ಬಹುದು. ನೇಂದ್ರ ಬಾಳೆಕಾಯಿ ಉಂಟಲ್ಲ, ಸಿಪ್ಪೆ ತೆಗಿಲಿಕ್ಕೆ ಭಾರಿ ಸುಲಭ. ಇದರಲ್ಲಿ ಗಮ್ಮೆಲ್ಲ ಎಂತ ಇರುದಿಲ್ಲ, ಅಂದ್ರೆ ಅಂಟು ಇರ್ತದೆ ನೋಡಿ ಕೆಲವು ಬಾಳೆಕಾಯಲ್ಲಿ, ಅದೆಲ್ಲ ಎಂತ ಇರುದಿಲ್ಲ ನೋಡಿ. ಈಗ ಮೆಲ್ಲ ಮಾರ್ಕ್ ಹಾಕ್ಬೇಕು ಈ ರೀತಿ ನೋಡಿ. ಹೀಗೆ ತೆಗೆದ್ರೆ ಆಯ್ತು, ಬೇಗ ಬರ್ತದೆ ತೆಗಿಲಿಕ್ಕೆ, ಕಷ್ಟ ಎಂತ ಇಲ್ಲ ನೋಡಿ. ಈ ರೀತಿ ಮಾಡಿ ತೆಗೆಯುವುದು ಸುಲಭ ಉಂಟು ತೆಗಿಲಿಕ್ಕೆ, ಕಷ್ಟ ಎಂತ ಇಲ್ಲ. ಬಾಳೆಕಾಯಿ ಸಿಪ್ಪೆ ಎಲ್ಲ ತೆಗೆದು ನೀರಲ್ಲಿ ಹಾಕಿಟ್ಟಿದ್ದೇನೆ ನೋಡಿ. ಸ್ವಲ್ಪ ಅರಶಿನ ಹಾಕಿ ನೀರಲ್ಲಿ ಹಾಕಿಟ್ರೆ ಆಯಿತು, ಸ್ವಲ್ಪ ಕಲರ್ ಬರ್ತದೆ ಅದಕ್ಕೆ. ನೀರಲ್ಲಿ ಹಾಕಿ ಒಂದು ಐದು ನಿಮಿಷ ಇಡಬೇಕು. ಐದು ನಿಮಿಷ ನಂತರ ಈ ನೀರೆಲ್ಲ ತೆಗೆದು ವಾಪಸ್ ನೀರು ಹಾಕಿ ತೊಳಿಬೇಕು, ಯಾಕೆಂದರೆ ಅಲ್ಲಿ ಸ್ವಲ್ಪ ಅಂಟು ಅಂಟೆಲ್ಲ ಇರ್ತದೆ ಅದಕ್ಕೆ. ಬಾಳೆಕಾಯಿ ನೀರೆಲ್ಲ ತೆಗೆದು ತಂದೆ ನೋಡಿ. ಸ್ವಲ್ಪ ಉಪ್ಪು ನೀರು ಮಾಡ್ಲಿಕ್ಕೆ ಉಂಟು, ಒಂದು ಬೌಲಿಗೆ ಸ್ವಲ್ಪ ಉಪ್ಪು ಹಾಕುವ, ಒಂದು ಎರಡು ಚಮಚ ಸಾಕು. ಸ್ವಲ್ಪ ತಣ್ಣೀರು ಹಾಕುವ, ಒಂದು ಕಾಲು ಗ್ಲಾಸ್ ಆಗುವಷ್ಟು. ಇದನ್ನು ಮಿಕ್ಸ್ ಮಾಡಿ ಉಪ್ಪು ನೀರು ಮಾಡಿಟ್ಟರೆ ಆಯಿತು. ಕಬ್ಬಿಣದ ಬಾಣಲೆ ತಗೊಂಡಿದ್ದೇನೆ, ನಿಮಗೆ ಬೇರೆ ಯಾವುದು ಬಾಣಲೆ ಕೂಡ ತಗೊಳ್ಬೋದು. chips ಮಾಡಲಿಕ್ಕೆ ತೆಂಗಿನ ಎಣ್ಣೆ ತಗೊಂಡಿದ್ದೇನೆ ನಾನು, ಇದು ಗಾಣದ ಎಣ್ಣೆ. ಬೇರೆ ಎಣ್ಣೆ ಕೂಡ ಹಾಕ್ಬೋದು ನಿಮಗೆ, ಇದು ತೆಂಗಿನ ಎಣ್ಣೆ ಅಷ್ಟು ಟೇಸ್ಟ್ ಇರುದಿಲ್ಲ ಬೇರೆ ಎಣ್ಣೆ ಹಾಕಿದ್ರೆ. chips ಮಾಡಲಿಕ್ಕೆ ಇಂಥ ಒಂದು ತಗೊಳ್ಬೇಕು, ಇಂಥ ಒಂದು ಇರ್ತದೆ ನಮಗೆ chips ಹೀಗೆ ಮಾಡಬೇಕಲ್ಲ, ನಮಗೆ ಸಿಗ್ತದೆ ಅದು ಮಾರ್ಕೆಟಲ್ಲಿ ನೋಡಿ. ಹೀಗೆ ಮಾಡಿದರೆ ಸುಲಭದಲ್ಲಿ, ಎಂತ ಮಾಡಲಿಕ್ಕಿಲ್ಲ. ಒಂದು ಎಣ್ಣೆ ಮಾತ್ರ ಬಿಸಿ ಆಗಬೇಕು, ಬಿಸಿ ಆದಮೇಲೆ ಹೀಗೆ ಮಾಡಿದ್ರೆ ಆಯಿತು. ನೋಡಿ ಬೀಳ್ತಾ ಉಂಟು ನೋಡಿ ನಿಮಗೆ. ಮತ್ತು ಎಣ್ಣೆ ಮಾತ್ರ ನಾನು ಸ್ವಲ್ಪ ಇಟ್ಟದ್ದು, ಜಾಸ್ತಿ ಇಟ್ಟು ಜಾಸ್ತಿ chips ಮಾಡಲಿಕ್ಕೆ ಒಮ್ಮೆಲೆ ಆಗ್ತದೆ ನಿಮಗೆ. ಮತ್ತು ಕಲ್ಲರ್ ಎಂತ ಹಾಕ್ಲಿಕ್ಕೆ ಇಲ್ಲ ಇದಕ್ಕೆ. ಇಷ್ಟು ಉಂಟು ನೋಡಿ, ಎಲ್ಲ ಹಾಕಿದ್ರೆ ಎಲ್ಲ ಫುಲ್ ಆಗ್ತದೆ, ಸ್ವಲ್ಪ ಎಣ್ಣೆ ಇಟ್ಟದೆಲ್ಲ ಹಾಗೆ. ಅದು ಗೊತ್ತಾಯ್ತಾ ನಮಗೆ ಫ್ರೈ ಆಗುವಾಗ, ಇದು ಫ್ರೈ ಆಗಲಿಲ್ಲ. ಈಗ ಫ್ರೈ ಆಯಿತು ನೋಡಿ, ನಿಮಗೆ ಗೊತ್ತಾಗ್ತದೆ ಫ್ರೈ ಆಗುವಾಗ. ಇದಕ್ಕೆ ಸ್ವಲ್ಪ ಇನ್ನು ಉಪ್ಪು ನೀರು ಹಾಕುವ, ಜಾಸ್ತಿ ಬೇಡ, ಸ್ವಲ್ಪ ಅರ್ಧ ಚಮಚ ಸಾಕು, ಸ್ವಲ್ಪ ಇರುವುದಲ್ಲ ಹಾಗೆ. ಜಾಸ್ತಿ ಇದ್ರೆ ಜಾಸ್ತಿ ಉಪ್ಪು ನೀರು ಹಾಕಬೇಕು, ಇಲ್ಲದ್ರೆ ಉಪ್ಪು ನೀರು ತಾಗುದಿಲ್ಲ ಅದಕ್ಕೆ. ಸೌಂಡು ನಿಂತ ನಂತರ ತೆಗೆದ್ರೆ ಆಯಿತು. ಈಗ ತೆಗೆಯುವ, chips ರೆಡಿ ಆಯ್ತು ನೋಡಿ. ಕಲರ್ ಅಂತ ಹಾಕ್ಲಿಕ್ಕಿಲ್ಲ, ಕಲರ್ ಹಾಕಿದ್ರೆ ಕಲರ್ ನೋಡಿ ನೋಡಿ ಈ ರೀತಿ chips ಬರ್ತದೆ ನೋಡಿ, ಕರುಕುರು ಕರುಕುರು ಆಗ್ತದೆ. ತಣ್ಣಗಾದ ಮೇಲೆ ಒಂದು ಡಬ್ಬದಲ್ಲಿ ಹಾಕಿಟ್ರೆ ಆಯ್ತು ನೋಡಿ, ಎಷ್ಟು ಕ್ರಿಸ್ಪಿಯಾಗಿ ಉಂಟು ನೋಡಿ, ಈ ರೀತಿ ಆಗ್ತದೆ. chips ಮಾಡಲಿಕ್ಕೆ ಭಾರಿ ಸುಲಭ, ಜಾಸ್ತಿ ಖರ್ಚಿಲ್ಲ, ಕಡಿಮೆ ಖರ್ಚಲ್ಲಿ ನಿಮಗೆ ಕೂಡ ಮಾಡ್ಬೋದು. ಬಾಳೆಕಾಯಿ ಇದ್ರೆ ಮನೇಲಿ ಇದೇ ರೀತಿ chips ಮಾಡಿ ನೋಡಿ.